ಬಂದೈತಿ, ಅದು ಸ್ವಚ್ಛ ಮಾಡೋದಲ್ಲ. ಮತ್ತೆ ಯಾವ್ದೈತಿ? ಸ್ವಚ್ಛ ಭಾರತ ಯೋಜನೆ ಐತಿ, ಅದು ಸ್ವಚ್ಛ ಮಾಡೋದಲ್ಲ. ಹೌದಲ್ಲ? ಇವೆಲ್ಲ ಸ್ವಚ್ಛ ಮಾಡೋದನ್ನ ಯಾವಾಗ ಕಡಿಮೆ ಆಕೈತಿ ಅಂದ್ರೆ ನಾವು ಕೈಯಾಗಿಂದ ಹರೋದು ಬಿಟ್ಟಾಗ ಕಡಿಮೆ ಆಕೈತಿ. ನಾವು ಕೈಯಾಗಿಂದ ಹೊಲಸ ಎತ್ತರ ಹಾಕೈತೆ ಹೋದ ತಿಪ್ಪಿ ಹಾಕೋದಿಲ್ಲ, ರೋಡ್ ಹಾಕಾಕತ್ತಿದೀವಿ, ಗಟಾರದ ಹಾಕಾಕತ್ತಿದೀವಿ. ಆ ಗಟಾರನ್ನ ಸ್ವಚ್ಛ ಇರಬೇಕು, ಮಾಡಬೇಕು ಅಂದ್ರೆ ಈ NSS camp ಪ್ರತಿ ವರ್ಷ ನಿಮ್ಮಂತ ಶಾಲೆಯಿಂದ ಒಂದು 25 ವಿದ್ಯಾರ್ಥಿಗಳು ಹೊರಬೀಳಕತ್ತಿದಾರೋ ಅಥವಾ 50 ವಿದ್ಯಾರ್ಥಿಗಳು ಹೊರಬೀಳಕತ್ತಿದಾರೋ ಅಂತಂದ್ರೆ ಅಷ್ಟು ಮನಸ್ಸುಗಳ ಚೇಂಜ್ ಆಗಲಿ ಅಂತಕ್ಕಂಥ ಸರ್ಕಾರದ ಒಂದು ಮಹತ್ ಯೋಜನೆ ಇದೆ. ಆ ಯೋಜನೆಯನ್ನ ಸದುಪಯೋಗ ಪಡ್ಕೊಂಡು ನಾವು ಮುಂದೆ ಮಾಡಿದ್ರ ನಮ್ಮ ಯಾವಾಗ ಹಳ್ಳಿಗಳ ದೇಶ ಇದೇನಾಗ್ತದೆ, ಸಿಟಿಯ ದೇಶ ಆಗ್ತದೆ. ಯಾಕಂದ್ರೆ ಎಲ್ಲಾ ಕಡೆ ಸ್ವಚ್ಛ ಆಕೈತಿ. ಹಂಗೆ ಸ್ವಚ್ಛ ಆಗ್ಬೇಕಂತಂದ್ರೆ ನಾವು ನಮ್ಮ ಮನಸ್ಸುಗಳನ್ನ ಸ್ವಚ್ಛ ಮಾಡ್ಕೊಂಡ ಇದನ್ನ ನಾವು ಮಾಡಿದ್ದಾದ್ರ ಒಳ್ಳೆ ಕಾರ್ಯ ಆಗ್ತದೆ. ನಾ ಹಂಗ ಮಾಡಿ ಜೋಕ್ ಮಾಡ್ಕೊಂತ ಅಂದೆ, ಹೋದ ಸಲ ನಾವು ಯಲಬುರ್ಗನ ಹೋಗಿದ್ದೇವೆ ಅಂತೇನೋ ವಿದ್ಯಾರ್ಥಿಗಳು ಹೇಳಿದ್ರು. ನಮ್ಮ ಅಡಿಗೆ ಬಂದು ಅವ್ರು ಸ್ವಚ್ಛ ಬಗ್ರಿ ಫಸ್ಟ್ ಕ್ಲಾಸ್ ಮಾಡಿ ಬಂದಾರಂತೆ ಅಂತ. ನೀವಿಂದ ಹರವಾರು ಹೋಗಿದ್ರಲ್ರಿ ಇನ್ನೆ, ಹೌದಿಲ್ಲ? ಹಿಂದೆ ಹರವಾರು ಹೋಗಿದ್ರ ಮುಂದೆ ಸ್ವಚ್ಛ ಮಾಡಿದ್ರೆ ಏನಾಗ್ಬೇಕಾಗೈತಿ? ಹಿಂದೆ ಹರವು ಮನಸ್ಸುಗಳನ್ನು ಬಂದ್ ಮಾಡ್ಬೇಕಾಗೈತಿ ನಾವು. ಅದಕ್ಕಾಗಿ ಆ ಬೀದಿ ನಾಟಕಗಳನ್ನು ಮಾಡಿದಿರಿ ನೀವು, ಮಾಡಿದಿರಲ್ಲ. ಆ ಬೀದಿ ನಾಟಕದೊಳಗೆ ತಿಳಿಪಡಿಸೋದು ಏನಪ್ಪಾ ಅಂತಂದ್ರೆ ನಾವು ಏನಾಗಬೇಕು, ಇದ್ದಲ್ಲಿ ನಮ್ಮ ಮನೆಯನ್ನ ನಾವು ಸ್ವಚ್ಛ ಇಟ್ಕೊಂಡ್ರ, ನಮ್ಮ ಮನೆ ಬಾಗಿಲಾಗಿಂದ ನಾವು ಸ್ವಚ್ಛ ಇಟ್ಕೊಂಡ್ರ ಇಡೀ ನಮ್ಮ ರಾಜ್ಯ ಸ್ವಚ್ಛ ಆಕತಿ. ಇಡೀ ನಮ್ಮ ರಾಜ್ಯ ಸ್ವಚ್ಛ ಆದ್ರೆ ಇಡೀ ದೇಶ ಸ್ವಚ್ಛ ಆಕತಿ. ಆದ್ರೆ ನಮ್ಮ ಮನೆ ನಮ್ಮ ನಾವು ಸ್ವಚ್ಛ ಮಾಡ್ಕೋಕತ್ತಿಲ್ಲ. ಮೊದಲು ನಮ್ಮ ಮನಸ್ಸು ಸ್ವಚ್ಛ ಮಾಡ್ಕೋಕತ್ತಿಲ್ಲ. ಇವತ್ತು ಆಕೆ ಹೆಂಗೆ ಮಾಡಿದಾಳ, ನಾನು ನಾಳೆ ಹಿಂಗೆ ಮಾಡೋದು, ಹೌದಲ್ಲ? ಅದನ್ನ ಬಿಡ್ರಿ. ಮೊದಲ ಮನ್ಯಾಗ ಕಸ ಐತಂದ್ರೆ ಬಾಜುಕಿನಿಂದ ಇದ್ರಾಗ ಓದ್ ಒಗಿದು ಬೇಡ, ಬಾಜುಕಿನಾಗಿಂದ ತಗೊಂಡ್ಕಾರ ನಮ್ಮ ಅಡ್ಯಾ ಒಗಿರಿ. ಅವ್ನು ತಿಳ್ಕೊತಾಳು, ಎಲೆ ಇವತ್ತ ಬಾಗಿಲಿನ ಕಸ ಓದ್ತಾನ ಅಡ್ಯಾ ಹೋಗಾಕತ್ತಾಳ ಅಂತಂದ್ರೆ ಈಕಿಗೆ ಏನೋ ಲಾಭ ಬರ್ತೈತೆ, ಅದರಿಂದ ಗೊಬ್ಬರ ಮಾಡಾಕತ್ತಾಳ ಅಂತ ತಿಳ್ಕೊತಾಳಕ್ಕೆ. ಅದನ್ನ ನೀವು ಹೋದ ಅವ್ರ ಅಂಗಳ ಒಗಿರಿ, ಆಕೆ ಜಗಳಕ್ಕೆ ಬರ್ತಾಳೆ, ಕಸ ತೊಗೊಂಡ್ ಅಲ್ಲಿ ಅಂತ. ನಾಳೆ ನೀವು ಹೇಳೋದ್ರೊಳಗ ನೀವು ಆಕಿ ಬಗಲ ಓದಿರ್ತಿರಲ್ಲ, ಆಕೆ ವಿಚಾರ ಮಾಡಿಕಾರ ನೀವು ಬರಗಾಲ ನಿಮ್ಮ ಬಗಲಾನ ಹುಡುಗಿರ್ತಾಳೆ, ಹೌದಾ? ಅದಕ್ಕೆ ನಾವು ಏನೇ ಮಾಡ್ಬೇಕಾದ್ರೂ ಕಸವನ್ನ ಕಸದ ರೂಪದೊಳಗೆ ನೋಡ್ಬಾರ್ರಿ, ಅದರಿಂದ ರಸ ಹುಡ್ಕಾಕ್ ಪ್ರಯತ್ನ ಮಾಡ್ರಿ. ಆ ಕಸವನ್ನು ಹೋದ ಅಡಿಯೊಳಗೆ ಹಾಕ್ರಿ ಅಂದಾಗ ಅದು ಅಲ್ಲಿ ಗೊಬ್ಬರ ಆಕತಿ, ಗೊಬ್ಬರ ಆದ್ರ ಬೆಳಿ ಬೆಳಿತೈತಿ. ಹಿಂಗ ಒಂದಕ್ಕೊಂದು ಲಿಂಕ್ ಹತ್ತತಿ. ಇದರ ಜೊತೆಗೆ ಇನ್ನೊಂದು ಹೇಳಕ್ ಬರ್ತಲ್ಲ, ಜೀವನಕ್ಕೆ ಸಂಬಂಧ. ಒಂದು 5 ಲಕ್ಷ ರೂಪಾಯಿ ನಾಯಿ ಕಳೆದಿತ್ತು. ಎಷ್ಟು?
5 ಲಕ್ಷ ರೂಪಾಯಿ ನಾಯಿ ಕಳೆದಿತ್ತು. ಅವ ಹುಡುಕ್ಯಾಡಿದಂತ, ಸಿಗ್ಲಿಲ್ಲಂತೆ. ಸಿಗದೇ ಇದ್ದಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಂತ, FIR ಮಾಡಿಸಿದಂತ. ಅದಕ್ಕೆ ಮತ್ತೆ ಬಹುಮಾನ ಘೋಷಣೆ ಮಾಡಿದಂತ, 1 ಲಕ್ಷ ರೂಪಾಯಿ ಬಹುಮಾನವನ್ನ ಕೊಡ್ತೀನಿ, ನನ್ನ ನಾಯಿ ಹುಡುಕಿ ಕೊಟ್ರ. ಒಂದು ಫೋನ್ ಕರೆ ಬಂತ ನಾವು, ಏನಂತೇಳಿ, ನಿಮ್ಮ ನಾಯಿ ಇಲ್ಲೇ ಐತ್ರಿ, ಎಲ್ಲಿ ಹುಡುಕ್ಯಾಡಕ್ ಹೋಗ್ಬೇಡ್ರಿ, ಈ ನಂಬರ್ ಬಂದು ಕಾಂಟ್ಯಾಕ್ಟ್ ಮಾಡ್ಕಾರ ಬಂದು ಒಯ್ಯಿರಿ ಅಂತ. ಅವ್ನು ಕೇಳಿದಂತ, ಹಂಗಾರೆ ಇದು ಎಲ್ಲಿ ನಂಬರ್ ಹೇಳ್ತೀರಿ ಅಂತಂತೇಳಿ. ಏನಿಲ್ಲ, ನಿಮ್ಮ ತಾಯಿನ ಬಿಟ್ಟು ಹೋಗಿದ್ದೀರಲ್ಲ ಅನಾಥಾಶ್ರಮದೊಳಗ, ಆ ನಾಯಿ ನಿಮ್ಮ ತಾಯಿ ನೋಡಾಕ್ ಬಂದತ್ತ ಬಾ ತಮ್ಮ ಅಂತ ಹೇಳಿ. ಅಂದ್ರೆ ನಾಯಿ ಬೆಲೆ ಇಟ್ಟದ್ದ ಇಲ್ಲ, ನಾಯಿ ಬೆಲೆ ಐತಿ, ಅಲ್ಲಿ ಯಾರಿಗಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇವತ್ತ ಕಾರಗಡೆಗೆ ನಾಯಿ ಕೊಡಿಸ್ಕೊಂಡು ಹೊಂಟಿದ್ದೀವಿ, ನಮ್ಮ ತಾಯಿನ ನಡೆಸ್ಕೊಂಡು ಹೊಂಟಿದ್ದೀವಿ, ಹೌದಾ? ಅದಕ್ಕೆ ನಾಯಿಗೆ ಎಷ್ಟು ಬೆಲೆ ಕೊಡ್ತೀರೋ ಅದು ಕೊಡಬೇಡ ಅಂತ ನಾಯಿನ ಅನ್ನೋದಿಲ್ಲ. ಆದ್ರೆ ಅದು ಇವತ್ತ ನಮ್ಮ ತಾಯಿಗೆ ಬೆಲೆ ಕೊಡ್ಬೇಕಾಗೈತಿ. ತಾಯಿ ಅಂದ್ರೆ ಅತ್ತಿ ಇರ್ಬೋದು, ಮನೆ ನಮ್ಮ ಸ್ವಂತ ಆದಂಥ ತಾಯಿನೂ ಇರ್ಬೋದು. ಅದನ್ನ ಈ ಜೀವನದೊಳಗ, ಯಾಕಂದ್ರೆ ಸಪ್ತ ಪದಿ, ಆ ಪದಿಯೊಳಗ ನೀವು ತುಳಿಯಾವ್ರದಿರಿ. ಯಾಕಂದ್ರೆ ಇವೆಲ್ಲ ತುಳಿದವ್ರದರು, ನೀವು ತುಳಿಯಾವ್ರದಿರಿ. ಮುಂದೆ ಅದನ್ನ ಜೀವನದೊಳಗೆ ಅಳವಡಿಸೋರಿ. ಯಾಕಂತಂದ್ರ ಈ ನಿಮ್ಮ ಈ ಸೇವಾ ಮನೋಭಾವನೆ ಅಲ್ಲಿ ಸೇವಾ ಮನೋಭಾವನೆ ಆಗಬೇಕು.